Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ. ನಮ್ಮ ಪ್ರಾರ್ಥನೆಗೆ ಜಾಯಿನ್ ಆಗಬೇಕಾದಲ್ಲಿ ವಾಟ್ಸಪ್ ಗ್ರೂಪ್ಗಳನ್ನು ಸಂಪರ್ಕಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ತಂದೆ ತಾಯಿಗಳಾದಂಥವರು ಅವರ ಮಕ್ಕಳಿಗಾಗಿ ಯಾವುದನ್ನ ಕೂಡಿಟ್ಟಿಸಿಕೊಳ್ಳುತ್ತಾ ಇದ್ದಾರೆ? ಆಶೀರ್ವಾದವನ್ನ ಕೂಡಿಟ್ಟಿಸಿಕೊಳ್ಳುತ್ತಾ ಇದ್ದಾರೋ ಅಥವಾ ಶಾಪವನ್ನ ಕೂಡಿಟ್ಟಿಸಿಕೊಳ್ತಾ ಇದ್ದೇವೋ? ನಾವು ನೆನೆಸಿಕೊಳ್ತಾ ಇರ್ತೇವೆ, ನಮ್ಮ ಮಕ್ಕಳಿಗಾಗಿ ನಾವು ಒಳ್ಳೇದನ್ನ ಮಾಡ್ತಾ ಇದ್ದೇವೆ, ನಮ್ಮ ಮಕ್ಕಳಿಗಾಗಿ ನಾವು ಅನೇಕ ಕಾರ್ಯಗಳನ್ನ ಶ್ರಮ ಪಡ್ತಾ ಇದ್ದೇವೆ, ಅನೇಕ ಸಂಪಾದನೆಗಳನ್ನ ಮಾಡ್ತಾ ಇದ್ದೇವೆ, ತ್ಯಾಗಗಳನ್ನ ಮಾಡ್ತಾ ಇದ್ದೇವೆ, ಕಷ್ಟ ಪಡ್ತಾ ಇದ್ದೇವೆ ಎಂದು ನಾವು ಇಂದು ನೆನೆಸಿಕೊಳ್ತಾ ಇದ್ದೇವೆ. ಆದರೆ ನಾವು ಆತ್ಮಿಕವಾಗಿ ನೋಡುವುದಾದರೆ ನಮ್ಮ ಮಕ್ಕಳಿಗಾಗಿ ನಾವು ಒಳ್ಳೆಯ ಕಾರ್ಯಗಳನ್ನ ಅಂದ್ರೆ ಆಶೀರ್ವಾದವನ್ನ ಕೂಡಿಸಿಕೊಳ್ಳುತ್ತಾ ಇದ್ದೇವೋ, ಶಾಪವನ್ನ ಕೂಡಿಸಿಕೊಳ್ತಾ ಇದ್ದೇವೋ ಎಂದು ನಾವು ಎಂದಿಗೂ ಯೋಚಿಸುವುದಿಲ್ಲ. ಯಾಕೆಂದ್ರೆ ನಾವು ನೆನೆಸಿಕೊಳ್ತೇವೆ, ನಮ್ಮ ಮಕ್ಕಳಿಗೆ ಒಳ್ಳೆಯದನ್ನ ಮಾಡುವುದು ಎಂದು ಹೇಳುವುದಾದ್ರೆ ಅದು ಬರೀ ಸಂಪಾದನೆ ಮಾಡುವಂಥದ್ದು, ಅವರಿಗಾಗಿ ಕಷ್ಟಪಡುವಂಥದ್ದು, ಹಗಲು ಇರುಳು ದುಡಿದು ಅವರ ಅಗತ್ಯತೆಗಳನ್ನ ಪೂರೈಸುವಂಥದ್ದು ಹಾಗೂ ಒಳ್ಳೆ ವಿದ್ಯಾಭ್ಯಾಸ ಕೊಡುವಂಥದ್ದು, ಅವರನ್ನ ಜೀವಿತವನ್ನ ರೂಪಿಸುವಂಥದ್ದು, ಇವುಗಳನ್ನ ಮಾಡಿದ್ರೆ ಸಾಕು, ಇದೇ ಒಳ್ಳೆಯ ಕಾರ್ಯ, ನಾವು ಇದನ್ನೇ ಅವರಿಗೆ ಒಳ್ಳೆಯದಾಗಿ ಕೂಡಿಸಿಕೊಳ್ತಾ ಇದ್ದೇವೆ ಅಂತ ನಾವು ನೆನೆಸಿಕೊಳ್ತೇವೆ. ಆದರೆ ಸತ್ಯವೇದದಲ್ಲಿ ನಾವು ನೋಡುವುದಾದರೆ ನಮ್ಮ ಮಕ್ಕಳಿಗಾಗಿ ನಾವು ಯಾವುದನ್ನ ಸ್ಟೋರ್ ಮಾಡ್ತಾ ಇದ್ದೇವೆ, ಯಾವುದನ್ನ ಕೂಡಿಸಿಕೊಳ್ತಾ ಇದ್ದೇವೆ ಎಂಬುದಾಗಿ ದೇವರ ವಾಕ್ಯವು ನಮಗೆ ತಿಳಿಸ್ತಾ ಇದೆ ಎಂದು ನಾವು ಗಂಭೀರವಾಗಿ ಇವತ್ತು ಧ್ಯಾನ ಮಾಡಲಿದ್ದೇವೆ. ದಯಮಾಡಿ ಇದನ್ನ ಪೂರ್ತಿಯಾಗಿ ವೀಕ್ಷಿಸಿ. ನಾವು ನೆನೆಸಿಕೊಂಡಂತೆ ಅಲ್ಲ, ದೇವರ ವಾಕ್ಯ ನಮಗೆ ಹೇಳುವಂಥದ್ದೇ ನಮ್ಮ ಜೀವಿತದಲ್ಲಿ ನಾವು ಅಳವಡಿಸಿಕೊಳ್ಳಬೇಕು. ನಾವು ಅನೇಕ ಕಾರ್ಯಗಳನ್ನ ನೆನೆಸಿಕೊಳ್ತೇವೆ, ಅನೇಕ ಕಾರ್ಯಗಳಲ್ಲಿ ತಪ್ಪಾದ ತಿಳುವಳಿಕೆಯನ್ನು ಹೊಂದಿರ್ತೇವೆ. ಆದರೆ ದೇವರ ವಾಕ್ಯವು ನಮಗೆ ಬೋಧಿಸುವಂಥದ್ದೇ ಬೇರೆ ಆಗಿರ್ತದೆ. ದೇವರ ವಾಕ್ಯ ನಮಗೆ ಏನು ಬೋಧಿಸ್ತದೋ ಅದನ್ನ ಮಾತ್ರ ನಾವು ಅನುಸರಿಸಿ ನಡೆಯೋಣ. ಈ ಸಮಯದಲ್ಲಿ ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನ ಮಾಡಿಕೊಳ್ಳೋಣ. ಪರಿಶುದ್ಧನೋ ಅತ್ಯುನ್ನತನೋ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧ ಆತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳನ್ನ ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಈ ವಾಕ್ಯವನ್ನ, ವಿಡಿಯೋನ ನೋಡುವ ಸಹೋದರ ಸಹೋದರಿಯ ಹೃದಯಗಳಲ್ಲಿ ಈ ವಾಕ್ಯಗಳು ಕಾರ್ಯ ಮಾಡಲಿ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆಯೇ, ಆಮೇನ್, ಆಮೇನ್. ಈ ಸಮಯದಲ್ಲಿ ನಾವು ನೋಡುವುದಾದ್ರೆ, ತಂದೆ ತಾಯಿಗಳ ಪಾತ್ರವು ಮಕ್ಕಳ ಜೀವಿತದಲ್ಲಿ ಬಹುಮುಖ್ಯವಾದಂಥ ಪಾತ್ರವಾಗಿದೆ. ಬಹುಮುಖ್ಯವಾಗಿ ದೇವರು ನಮಗೆ ತಂದೆ ತಾಯಿಗಳಾದಂಥವರಿಗೆ ದೇವರು ಕೊಡುವ ಬಹುಮಾನವಾಗಿದೆ. ಮೊದಲನೇದಾಗಿ ಒಂದು ವಚನವನ್ನು ಓದಿಕೊಳ್ಳೋಣ. ಕೀರ್ತನೆಗಳು 127ನೇ ಅಧ್ಯಾಯ 3ನೇ ವಚನ. ಪುತ್ರ ಸಂತಾನವು ಯೆಹೋವನಿಂದ ಬಂದ ಸ್ವಾಸ್ಥ್ಯವು, ಗರ್ಭಫಲವು ಆತನ ಬಹುಮಾನವೇ. ಹಾಗಾದ್ರೆ ಪುತ್ರ ಸಂತಾನ, ದೇವರು ಇವತ್ತು ನಿಮಗೆ ಪುತ್ರ ಸಂತಾನಗಳನ್ನ ಕೊಟ್ಟಿರುವುದಾದ್ರೆ ಅದು ದೇವರ ಸ್ವಾಸ್ಥ್ಯವಾಗಿದೆ. ಹಾಗೆ ದೇವರಿಂದ ಬಂದಂತ ಸ್ವಾಸ್ಥ್ಯವಾಗಿದೆ. ಸ್ವಾಸ್ಥ್ಯ ಅಂತ ಹೇಳುವುದಾದ್ರೆ ಆಸ್ತಿಯಾಗಿದೆ. ಮತ್ತೆ ನಾವು ನೋಡುವುದಾದ್ರೆ ಗರ್ಭಫಲವು ಆತನ ಬಹುಮಾನ. ಹಾಗಾದ್ರೆ ದೇವರು ನಮಗೆ ಬಹುಮಾನವನ್ನ, ಸ್ವಾಸ್ಥ್ಯವನ್ನ ಕೊಟ್ಟಿದ್ದಾರೆ. ಅದನ್ನು ನಾವು ಚೆನ್ನಾಗಿ ಕಾಪಾಡಿಕೊಳ್ಳಬೇಕು. ಉದಾಹರಣೆಯಾಗಿ ನಮ್ಗೆ ಯಾರಾದ್ರೂ ಗಿಫ್ಟ್ಗಳನ್ನ ಕೊಡುವುದಾದ್ರೆ ಅಥವಾ ನಿಮಗೆ ಪ್ರಾಪರ್ಟಿಗಳನ್ನ ನಿಮ್ಮ ತಂದೆ ತಾಯಿಗಳಿಂದ, ಹಿರಿಯರಿಂದ ಬರುವಾಗ ನೀವು ಅದನ್ನ ಎಷ್ಟು ಜೋಪಾನವಾಗಿ ಕಾಯ್ತೀರಾ, ಅದೆಷ್ಟು ಜೋಪಾನವಾಗಿ ಉಳಿಸಿಕೊಂಡು ಹೋಗ್ತೀರಾ. ಹಾಗೆಯೇ ದೇವರು ಕೊಟ್ಟಂತ ಮಕ್ಕಳನ್ನ ಸರಿಯಾಗಿ ಬೆಳೆಸಿ ಆ ಮಕ್ಕಳಿಗೆ ಒಳ್ಳೆಯದನ್ನ ಕೂಡಿಸುವವರಾಗಬೇಕು ತಂದೆ ತಾಯಿಗಳು. ತಂದೆ ತಾಯಿಗಳ ಪಾತ್ರವು ಮಕ್ಕಳ ಜೀವಿತದಲ್ಲಿ ಬಹುಮುಖ್ಯವಾಗಿದೆ. ಯಾಕೆಂದ್ರೆ ಅವರ ಜೀವಿತ ಕಾಲದಲ್ಲಿ ಅರ್ಧದಷ್ಟು ಸಮಯ ತಂದೆ ತಾಯಿಗಳೊಟ್ಟಿಗೆ ಅನೇಕರು ಕಳೆಯುವವರಾಗಿದ್ದಾರೆ. ಮಕ್ಕಳನ್ನ ನಾವು ನೋಡುವುದಾದ್ರೆ ಶಾಲೆಗಿಂತ ಹೆಚ್ಚಾಗಿ ಮನೆಯಲ್ಲೇ ಅವರ ಸಮಯ, ತಂದೆ ತಾಯಿಗಳೊಟ್ಟಿಗೆ ಅವರ ಸಮಯ ಹೆಚ್ಚಾಗಿ ಕಳೆಯುವುದನ್ನು ನೋಡ್ತೇವೆ. ಹಾಗಾದ್ರೆ ಮಕ್ಕಳು ಯಾರಿಂದ ಕಲಿತಾರೆ ಅಂದ್ರೆ ಮಕ್ಕಳು ತಂದೆ ತಾಯಿಗಳನ್ನ ನೋಡಿ ಕಲಿಯುವವರಾಗಿದ್ದಾರೆ, ತಂದೆ ತಾಯಿಗಳನ್ನ ಅನುಸರಿಸುವವರಾಗಿದ್ದಾರೆ. ಆದ ಕಾರಣ ತಂದೆ ತಾಯಿಗಳಾದಂಥ ನಾವುಗಳು ಕರ್ತನ ಆದಿಯಲ್ಲಿ ಮೊದಲು ನಡೆಯುವವರಾಗಬೇಕು. ದೇವರ ಆದಿಯಲ್ಲಿ ನಾವು ನಡೆಯುವಾಗ ಆಟೋಮೆಟಿಕ್ ಆಗಿ ಮಕ್ಕಳು ಕೂಡ ಆ ಆದಿಯಲ್ಲಿ ನಡೆಯುವವರಾಗಿದ್ದಾರೆ. ಇವತ್ತು ಎಷ್ಟೋ ಜನ ಸೇವಕರ ಮಕ್ಕಳುಗಳು ಒಳ್ಳೆಯ ಆದಿಯಲ್ಲಿ ಬೆಳೆದು ಅವರು ಸೇವೆ ಮಾಡಲಿಕ್ಕೆ ಕಾರಣ ಏನಂದ್ರೆ ತಂದೆ ತಾಯಿಗಳು ಹೇಳಿಕೊಟ್ಟಂತಹ ಒಳ್ಳೆಯ ಉಪದೇಶವಾಗಿದೆ, ದೇವರ ವಾಕ್ಯವಾಗಿದೆ. ಹಾಗಾದ್ರೆ ನಾವು ಹೇಗೆ ಇರ್ತೇವೋ ಅದೇ ರೀತಿಯಾಗಿ ಮಕ್ಕಳು ಸಹ ದೇವ ಭಯಭಕ್ತಿಯಲ್ಲಿ ಬೆಳೆದು ಬರಲಿಕ್ಕೆ ಸಹಾಯಕವಾಗ್ತದೆ. ಉದಾಹರಣೆಯಾಗಿ ನಾವು ಸತ್ಯವೇದದಲ್ಲಿ ಅನೇಕ ವಿಷಯಗಳನ್ನ ಇವತ್ತು ಧ್ಯಾನಿಸಲಿದ್ದೇವೆ. ಅಬ್ರಹಾಮನನ್ನ ನಾವು ನೋಡುವುದಾದರೆ ಅಬ್ರಹಾಮನು ನಂಬಿಗಸ್ತನಾಗಿದ್ದನು, ದೇವರಿಗೆ ಪ್ರಾಮಾಣಿಕನು, ಯಥಾರ್ಥವಂತನು, ದೇವರನ್ನ ಪ್ರೀತಿಸುವಂತವನು, ದೇವರ ಮೇಲೆ ಅಪಾರವಾದ ನಂಬಿಕೆ ಇಟ್ಟುಕೊಂಡಂಥ ವ್ಯಕ್ತಿ ಅಬ್ರಹಾಮನಾಗಿದ್ದನು. ಆದ ಕಾರಣವೇ ಅವನ ತಲೆಮಾರುಗಳು ಆಶೀರ್ವದಿಸಲ್ಪಡುವುದನ್ನು ನಾವು ನೋಡ್ತೇವೆ. ಹಾಗಾದ್ರೆ ತಲೆಮಾರುಗಳು, ಸಂತತಿಗಳು, ನಮ್ಮ ಮಕ್ಕಳು ಆಶೀರ್ವದಿಸಲ್ಪಡಬೇಕಾದ್ರೆ ನಾವು ದೇವರಲ್ಲಿ ಮೊದಲನೇದಾಗಿ ಭಯಭಕ್ತಿ ಉಳ್ಳವರಾಗಬೇಕು. ನಾವು ಈ ಲೋಕದಲ್ಲಿ ಆಸ್ತಿ ಸಂಪಾದನೆ ಮಾಡುವುದಕ್ಕಿಂತ, ಹಣವನ್ನ ಸಂಪಾದನೆ ಮಾಡುವುದಕ್ಕಿಂತ ದೇವರಲ್ಲಿ ಹೆಚ್ಚಾಗಿ ಭಯಭಕ್ತಿ ಉಳ್ಳವರಾಗಬೇಕು, ದೇವರಲ್ಲಿ ನಂಬಿಕೆ ಉಳ್ಳವರಾಗಬೇಕು, ದೇವರ ಸಮ್ಮುಖದಲ್ಲಿ ಪ್ರಾಮಾಣಿಕರಾಗಿ ದೇವರನ್ನ ನಂಬುವವರಾಗಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರನ್ನ ನಮ್ಮ ಜೀವಮಾನದಲ್ಲಿ ನಾವು ಪ್ರೀತಿಸುವವರಾಗಬೇಕು. ಅಬ್ರಹಾಮನು ದೇವರನ್ನ ಪ್ರೀತಿಸುವ ವ್ಯಕ್ತಿಯಾಗಿದ್ದನು, ಅದಕ್ಕೆ ದೇವರು ಅವನಿಗೆ ಆಶೀರ್ವದಿಸಿದ್ರು. ಆತನ ನಿಮಿತ್ತವಾಗಿ ಆತನ ತಲೆಮಾರುಗಳನ್ನ, ಸಂತತಿಯನ್ನ ಆಶೀರ್ವದಿಸಲ್ಪಡುವುದನ್ನ ನೋಡ್ತೇವೆ. ಹಾಗಾದ್ರೆ ಇವತ್ತು ನಮ್ಮ ನಿಮಿತ್ತವಾಗಿ ನಮ್ಮ ಮಕ್ಕಳು ಆಶೀರ್ವದಿಸಲ್ಪಡ್ತಾ ಇದ್ದಾರಾ ಅಥವಾ ಶಾಪಗ್ರಸ್ತರಾಗ್ತಾ ಇದ್ದಾರಾ? ನಾವು ಯೋಚನೆ ಮಾಡಬೇಕು. ನಾವು ನಮ್ಮ ಮಕ್ಕಳಿಗಾಗಿ ದೇವರ ಸನ್ನಿಧಿಯಲ್ಲಿ ಆಶೀರ್ವಾದವನ್ನ ಕೂಡಿಸಿಕೊಳ್ತಾ ಇದ್ದೇವೋ ಅಥವಾ ಶಾಪವನ್ನ ಕೂಡಿಸಿಕೊಳ್ತಾ ಇದ್ದೇವೋ ಒಮ್ಮೆ ನಾವು ಯೋಚನೆ ಮಾಡುವವರಾಗಬೇಕು. ಇಷ್ಟು ಮಾತ್ರ ಅಲ್ಲ, ನಾವು ಮಾಡುವಂಥ ಒಳ್ಳೆ ಸಂಗತಿಗಳು ಮಾತ್ರ ಅಲ್ಲ, ಕೆಲವೊಮ್ಮೆ ನಮ್ಮಲ್ಲಿರುವಂಥ ಗುಣಗಳು ನಾವು ನಮ್ಮ ಮಕ್ಕಳಿಗೆ ಹೇಳಿಕೊಡದೇನೆ ಬರುವಂಥದ್ದಾಗಿರ್ತದೆ. ಉದಾಹರಣೆಯಾಗಿ ನಾವು ನೋಡುವುದಾದ್ರೆ, ಅಬ್ರಹಾಮನು 12ನೇ ಅಧ್ಯಾಯದಲ್ಲಿ 9ನೇ ವಚನದಲ್ಲಿ ತನ್ನ ಹೆಂಡತಿಯನ್ನ, ತನ್ನ ಸ್ವಂತ ಹೆಂಡತಿಯನ್ನ ತಂಗಿ ಎಂದು ಹೇಳಿಕೊಳ್ತಾನೆ. ಅಲ್ಲಿರುವಂಥ ರಾಜನಿಗೆ ಭಯಪಟ್ಟು, ಜನರಿಗೆ ಭಯಪಟ್ಟು, ನೀನು ಸುಂದರಿಯಾಗಿದೆಯಾ, ನಿನ್ನನ್ನ ನಿಮಿತ್ತವಾಗಿ ನನ್ನನ್ನ ಕೊಲ್ಲಬಹುದು ಎಂದು ಹೇಳಿ ತಂಗಿ ಎಂದು ಹೇಳುತ್ತಾನೆ. ಅದೇ ಕಾರ್ಯವನ್ನ ಇಸಾಕನು ಆದಿಕಾಂಡ 26ನೇ ಅಧ್ಯಾಯ 6ನೇ ವಚನಕ್ಕೆ ಬರುವಾಗ 11ನೇ ವಚನದವರೆಗೂ ನೋಡುವುದಾದರೆ ಅಲ್ಲಿ ಇಸಾಕನು ಅದೇ ಕಾರ್ಯವನ್ನ ಮಾಡ್ತಾನೆ. ತನ್ನ ಹೆಂಡತಿಯಾದ ರಬೇಕಳನ್ನ ತಂಗಿ ಎಂದು ಹೇಳಿಕೊಡ್ತಾನೆ. ತನ್ನ ತಂದೆಯು ಅಂದು ಮಾಡಿದಂಥ ಕಾರ್ಯವನ್ನ ಮಗನು ಇಲ್ಲಿ ಮಾಡ್ತಾ ಇದ್ದಾನೆ. ಆದ ಕಾರಣವೇ ನಮ್ಮ ಜೀವಿತದಲ್ಲಿ ನಾವು ಯಾವುದನ್ನ ಮಾಡುವುದಕ್ಕಿಂತ ಮುಂಚೆ ಎಚ್ಚರವಾಗಿರಬೇಕು. ನೀವು ಈಗ ತೆಗೆದುಕೊಳ್ಳುವ ತೀರ್ಮಾನಗಳು, ನೀವು ಇಡುವ ತಪ್ಪಾದ ಹೆಜ್ಜೆಗಳು ನಿಮ್ಮ ಮಕ್ಕಳ ಜೀವಿತವನ್ನ, ನಿಮ್ಮ ಮಕ್ಕಳ ಭವಿಷ್ಯವನ್ನ ನಾಶಪಡಿಸಬಾರದು ಎನ್ನುವುದಾದರೆ ನೀವು ಕರ್ತನಿಗೆ ಭಯಪಟ್ಟು ಕರ್ತನ ಹಾದಿಯನ್ನು ಆರಿಸಿಕೊಂಡು ನೀವು ನಡೆಯುವವರಾಗಬೇಕು. ನಾವು ಮಾಡುವಂಥ ಕಾರ್ಯಗಳಿಂದ ಮಕ್ಕಳಿಗೆ ಅದು ಶಾಪ ಉಂಟಾಗಬಾರ್ದು, ಮಕ್ಕಳಿಗೆ ನೋವು ಉಂಟಾಗಬಾರ್ದು, ಮಕ್ಕಳ ಜೀವಿತದಲ್ಲಿ ಕಾರ್ಯ ಬೀರಬಾರ್ದೆಂದ್ರೆ ನಾವು ದೇವರ ಹಾದಿಯಲ್ಲಿ ನಡಿಬೇಕು. ಇಂದು ಎಷ್ಟೋ ತಂದೆ ತಾಯಿಗಳು ತಪ್ಪಾದ ಮಾರ್ಗದಲ್ಲಿ ನಡೆಯುವವರಾಗಿದ್ದಾರೆ. ಮಕ್ಕಳು ಇರುವಾಗಲೇ, ಮಕ್ಕಳು ಒಂದು ವಯಸ್ಸಿನಲ್ಲಿರುವಾಗ, ಮಕ್ಕಳು ಒಂದು ಸ್ಕೂಲಿಗೆ ಹೋಗುವಂಥ ಸಮಯಗಳಲ್ಲಿ ತಪ್ಪಾದ ಸಂಬಂಧಗಳನ್ನು ಇಟ್ಟುಕೊಂಡು ನೀವು ನಿಮ್ಮ ಮಕ್ಕಳಿಗೆ ಏನನ್ನ ಬೋಧಿಸ್ತಾ ಇದ್ದೀರಾ, ನೀವು ನಿಮ್ಮ ಮಕ್ಕಳಿಗಾಗಿ ಏನನ್ನ ಕೂಡಿಟ್ಟಿಸಿಕೊಳ್ತಾ ಇದ್ದೀರಾ, ನೀವು ತಂದೆಗಳಾಗಿರ್ಬೋದು, ತಾಯಿಗಳಾಗಿರ್ಬೋದು, ನೀವಿಂದು ಮಾಡುವ ಕಾರ್ಯಗಳು ಮಕ್ಕಳ ಜೀವಿತದಲ್ಲಿ ಅದು ಎಷ್ಟು ಪರಿಣಾಮವನ್ನು ಬೀರ್ತದೆ ಎಂದು ಎಂದಾದರೂ ನೀವು ಯೋಚನೆ ಮಾಡಿದ್ದೀರಾ? ಕೆಲವೊಂದು ವಿಷಯಗಳನ್ನು ನೀವು ಮಕ್ಕಳಿಗೆ ಹೇಳಿಕೊಡದೇ ಇದ್ದರೂ ಕೂಡ ನೀವು ಒಂದು ಸಮಸ್ಯೆಗಳು ನಿಮ್ಮ ಜೀವಿತದಲ್ಲಿ ಬರುವಾಗ ಅದನ್ನು ನಂಬಿಗಸ್ತರಾಗಿ ನೀವು ಎದುರಿಸುವುದಾದರೆ ನಿಮ್ಮ ಮಕ್ಕಳು ಕೂಡ ನಂಬಿಗಸ್ತರಾಗಿ ಅದು ಆ ಸಮಸ್ಯೆಯನ್ನು ಎದುರಿಸಿ ಜಯವನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತದೆ. ನಿಮಗೆ ಕಷ್ಟ ಬರುವಾಗ, ಪ್ರಯಾಸ ಬರುವಾಗ ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿದ್ದು ಕ್ರಿಸ್ತನಿಗಾಗಿ ಬಲವಾಗಿ ನಿಂತುಕೊಂಡು ದೇವರ ನಂಬಿಕೆಯಲ್ಲಿ ಇನ್ನೂ ಹೆಚ್ಚಾಗಿ ದೇವರ ಪ್ರಾರ್ಥನೆಯಲ್ಲಿ, ವಾಕ್ಯದಲ್ಲಿ ನೀವು ಬೆಳೆಯುವುದಾದರೆ ಅದನ್ನು ಗಮನಿಸುವ ಮಕ್ಕಳ ಜೀವಿತದಲ್ಲಿ ಕಷ್ಟ, ಹೋರಾಟ, ಶೋಧನೆ, ಪ್ರಯಾಸಗಳು ಬರುವಾಗ ಅವರೂ ಕೂಡ ನಿಮ್ಮ ಹಾದಿಯನ್ನ, ನೀವು ನಡೆದುಕೊಂಡ ರೀತಿಯನ್ನ, ನೀವು ನಡೆದುಕೊಂಡು ದೇವರಿಂದ ಜಯವನ್ನು ಹೊಂದಿದ ರೀತಿಯನ್ನ ಅನುಸರಿಸುವವರಾಗಿರ್ತಾರೆ. ಅಬ್ರಹಾಮನ ನಿಮಿತ್ತ ಇಸಾಕನಿಗೆ ಆಶೀರ್ವಾದ ಉಂಟಾಯಿತು. ಅಬ್ರಹಾಮನ ನಿಮಿತ್ತ ಲೋಟನು ಅವರ ಮಕ್ಕಳು ಸೊದೋಮ ಗೊಮೋರ ಪಟ್ಟಣದಿಂದ ರಕ್ಷಿಸಲ್ಪಡ್ತಾರೆ. ಹಾಗಾದ್ರೆ ನಮ್ಮ ನಿಮಿತ್ತ ನಮ್ಮ ಮಕ್ಕಳು ರಕ್ಷಿಸಲ್ಪಡ್ತಾ ಇದ್ದಾರಾ? ನಮ್ಮ ಮಕ್ಕಳಿಗೆ ಆಶೀರ್ವಾದ ಉಂಟಾಗ್ತಾ ಇದೆಯಾ? ಆದಿಕಾಂಡ 26ನೇ ಅಧ್ಯಾಯ 4 ಮತ್ತು 5ನೇ ವಚನವನ್ನು ಓದಿಕೊಳ್ಳೋಣ. ನಿನ್ನ ತಂದೆಯಾದ ಅಬ್ರಹಾಮನು ನನ್ನ ಮಾತನ್ನು ಕೇಳಿ ನಾನು ಹೇಳಿದಂತೆ ಮಾಡಿ ನನ್ನ ಆಜ್ಞಾ ನೇಮ ವಿಧಿಗಳನ್ನು ಕೈಗೊಂಡು ನಡೆದದರಿಂದ ನಾನು ಅವನಿಗೆ ಮಾಡಿದ ಪ್ರಮಾಣವನ್ನು ನೆರವೇರಿಸಿ ನಿನ್ನ ಸಂತತಿಯವರನ್ನು ಆಕಾಶದಲ್ಲಿರುವ ನಕ್ಷತ್ರಗಳಷ್ಟನ್ನಾಗಿ ಮಾಡಿ ಅವರಿಗೆ ಈ ಪ್ರದೇಶವನ್ನೆಲ್ಲ ಕೊಡುವೆನು. ಭೂಮಿಯ ಮೇಲೆ ಜನಾಂಗಗಳಿಗೆ ನಿನ್ನ ಸಂತತಿಯ ಮೂಲಕ ಆಶೀರ್ವಾದ ಉಂಟಾಗುವುದು ಅಂತನು. ನೋಡಿ, ದೇವರು ಅಬ್ರಹಾಮನಿಗೆ ಮಾಡಿದಂಥ ವಾಗ್ದಾನವನ್ನ ಇಸಾಕನಿಗೆ ಮಾಡುವುದನ್ನ ನಾವಿಲ್ಲಿ ಕಾಣಲ್ಪಡ್ತಾ ಇದ್ದೇವೆ. ಅಬ್ರಹಾಮನು ಆಶೀರ್ವದಿಸಲ್ಪಡ್ಲಿಕ್ಕೆ, ಅವನ ತಲೆಮಾರು ಆಶೀರ್ವದಿಸಲ್ಪಡ್ಲಿಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ ವಿಧೇಯತ್ವೆಯನ್ನ ನಾವು ನೋಡ್ತಾ ಇದ್ದೇವೆ. ದೇವರು ಅಬ್ರಹಾಮನ ಕುರಿತಾಗಿ ತಿಳಿಯಪಡಿಸ್ತಾ ಇದ್ದಾರೆ, ಅವನು ನನ್ನ ಮಾತನ್ನ ಕೇಳಿ, ನಾನು ಮಾತನ್ನ ಕೇಳೋದು ಮಾತ್ರ ಅಲ್ಲ, ನಾನು ಹೇಳಿದಂತೆ ಮಾಡಿ ನನ್ನ ಆಜ್ಞಾವಿಧಿಗಳನ್ನ ಕೈಗೊಂಡು ನಡೆಯುವಂಥ ವ್ಯಕ್ತಿ ಆಗಿದ್ದದಕ್ಕೆ ಅವನ ತಲೆಮಾರನ್ನ, ಅವನ ಸಂತತಿಯನ್ನ ನಾನು ಆಶೀರ್ವದಿಸಲ್ಪಡ್ತೇನೆ ಎಂದು. ನಮ್ಮ ಕುಟುಂಬದಲ್ಲಿ ನಮ್ಮ ಮಕ್ಕಳಿಗೆ ಆಶೀರ್ವಾದಕ್ಕೆ ನಾವೇ ಕೆಲವೊಮ್ಮೆ ಅಡ್ಡಿಯಾಗಿರ್ತೇವೆ. ಇಲ್ಲಿ ಅಬ್ರಹಾಮನ ನಿಮಿತ್ತ ಇಸಾಕನಿಗೆ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ದೇವರ ಮಾತನ್ನ ಕೇಳಿಸಿಕೊಂಡು ಕೈಗೊಂಡು ದೇವರ ಮಾತನ್ನ ಅನುಸರಿಸಿ, ಆಜ್ಞಾ ನಿಯಮಗಳನ್ನ ಅನುಸರಿಸಿ ತನ್ನ ಜೀವಿತದಲ್ಲಿ ನಡೆದ ಕಾರಣ ತಲೆಮಾರುಗಳು ಆಶೀರ್ವದಿಸಲ್ಪಟ್ಟಿತ್ತು. ಇವತ್ತು ದೇವರನ್ನ ನಂಬಿದ್ದೇವೆ ಎಂದು ಹೇಳುವಂತ ಎಷ್ಟೋ ಸ್ತ್ರೀ ಪುರುಷರು, ಮಕ್ಕಳು ತಮ್ಮ ಮನೆಯಲ್ಲಿ ಇರ್ತಾರೆ. ಆದರೂ ಕೂಡ ಇನ್ನೊಂದು ಸ್ತ್ರೀಯ ಸಹವಾಸಗಳು, ಇನ್ನೊಂದು ಪುರುಷನ ಸಹವಾಸಗಳು, ಇದೆಲ್ಲ ನಿಮ್ಮ ಮಕ್ಕಳಿಗೆ ನೀವು ಏನು ಕೂಡಿಸಿಕೊಳ್ತಾ ಇದ್ದೀರಾ ಎಂದಾದ್ರೂ ಯೋಚನೆ ಮಾಡಿದ್ದೀರಾ? ನಿಮ್ಮ ಮಕ್ಕಳ ಕುರಿತಾಗಿ ನಿಮಗೆ ಪ್ರೀತಿ ಇದೆಯಾ? ನಿಮ್ಮ ಮಕ್ಕಳ ಕುರಿತಾಗಿ ನೀವೆಂದಾದ್ರೂ ಯೋಚನೆ ಮಾಡ್ತಾ ಇದ್ದೀರಾ? ದೇವರು ನಿಮಗೆ ಲೆಕ್ಕ ಕೇಳ್ತಾರೆ. ಯಾಕೆಂದ್ರೆ ದೇವರು ನಿಮಗೆ ಕೊಟ್ಟಿರುವಂಥ ಜವಾಬ್ದಾರಿಗಳಾಗಿದ್ದಾರೆ ನಿಮ್ಮ ಮಕ್ಕಳು. ದೇವರು ಬೇರೆಯವ್ರನ್ನ ಕೇಳೋದಿಲ್ಲ, ನಿಮ್ಮನ್ನ ಕೇಳ್ತಾರೆ. ಯಾಕೆಂದ್ರೆ ನಿಮ್ಮ ಕೈಗೆ ನಿಮಗೆ ಒಪ್ಪಿಸಿರುವಂಥ ಸ್ವಾಸ್ಥ್ಯ, ನಿಮಗೆ ಕೊಟ್ಟಿರುವಂಥ ಬಹುಮಾನ ಆಗಿದೆ. ಅದನ್ನ ದೇವರು ಲೆಕ್ಕ ಕೇಳುವ ಸಮಯದಲ್ಲಿ ನಮ್ಮ ಲೆಕ್ಕಗಳು ಸರಿಯಾಗಿ ಇರಬೇಕು. ಕುಡುಕು ಚಟಗಳು, ತಪ್ಪಾದ ಸ್ನೇಹಿತರು, ಶಾರೀರಿಕವಾದ ದುರ್ಗುಣಗಳು, ಇವುಗಳನ್ನೆಲ್ಲ ಇಟ್ಟುಕೊಂಡು ನೀವು ನಿಮ್ಮ ಮಕ್ಕಳು ಒಳ್ಳೆ ಫಲವನ್ನ ಕೊಡಬೇಕು, ನಿಮ್ಮ ಮಕ್ಕಳಿಗೆ ಆಶೀರ್ವಾದ ಬೇಕು ಎಂದು ಬಯಸುವಂಥದ್ದು, ಹಾಗೆ ಪ್ರಾರ್ಥಿಸುವಂಥದ್ದು ಅದು ವ್ಯರ್ಥವಾದ ಕಾರ್ಯ ಆಗಿದೆ. ನೀವು ಸರಿಪಡಿಸಿಕೊಂಡು ನಿಮ್ಮ ಜೀವಿತದಲ್ಲಿ ನಿಮ್ಮ ಮಕ್ಕಳಿಗೋಸ್ಕರವಾಗಿ ನೀವು ಆಶೀರ್ವಾದವನ್ನ ನೀವು ಕೂಡಿಸಿಕೊಳ್ಳಬೇಕು. ಬರೀ ಮನೆ ಕಟ್ಟುವಂಥದ್ದು, ಮಕ್ಕಳಿಗಾಗಿ ಆಸ್ತಿ ಮಾಡುವಂಥದ್ದು, ಹಗಲು ರಾತ್ರಿ ಆ ಮಕ್ಕಳಿಗೋಸ್ಕರ ದುಡಿದು ಎಲ್ಲ ಪ್ರಾಪರ್ಟಿ ಮಾಡಿ ಕೊಡುವಂಥದ್ದಲ್ಲ ಆಶೀರ್ವಾದ. ಅದಕ್ಕೆ ವಾಕ್ಯ ಹೇಳ್ತದೆ, ಹುಲ್ಲಿನಂತೆ ಗತಿಸಿ ಹೋಗುವುದು ಈ ಜೀವಿತ. ಯಾವಾಗ ಹೇಗಿರ್ತದೆ, ಸಮೃದ್ಧಿ ಹೇಗಿರುತ್ತೆ ಎಂದು ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಇತಿಹಾಸದಲ್ಲಿ ಉದಾಹರಣೆಯಾಗಿ ನೋಡುವುದಾದರೆ ಎಷ್ಟೋ ಶ್ರೀಮಂತ ಕುಟುಂಬಗಳು ಕೂಡಿಸಿಟ್ಟಿದ್ದನ್ನ ಅದನ್ನ ಅನುಭವಿಸಲು ಮಕ್ಕಳು ಸಾಧ್ಯವಾಗದೆ ಎಲ್ಲವನ್ನ ಕಳೆದುಕೊಂಡು ಅನಾಥರಾಗಿ ಬದುಕ್ತಾ ಇರುವುದನ್ನ ಇವತ್ತು ನಾವು ಎಷ್ಟೋ ಜನರ ಉದಾಹರಣೆಗಳನ್ನ ನೋಡ್ತಾ ಇದ್ದೇವೆ. ಹಾಗಾಗಿ ಆಸ್ತಿ ಕೂಡಿಸಿಟ್ಟುಕೊಳ್ಳುವುದು ಅದು ನಶಿಸಿ ಹೋಗ್ತದೆ. ದೇವರ ವಾಕ್ಯ ಹೇಳ್ತದೆ, ಗಂಟನ್ನ ಭೂಲೋಕದಲ್ಲಿ ಮಾಡಿಟ್ಟುಕೊಳ್ಳಬೇಡಿ, ಪರಲೋಕದಲ್ಲಿ ನೀವು ಗಂಟನ್ನ ಮಾಡಬೇಕು. ನಿಮ್ಮ ಮಕ್ಕಳಿಗೋಸ್ಕರ ನೀವು ಪರಲೋಕ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡಬೇಕು. ಆಗ ನೋಡಿ ನಿಮಗೆಲ್ಲವೂ ಸಿಗುವಂಥದ್ದಾಗಿದೆ. ನಿಮ್ಮ ಮಕ್ಕಳಿಗೋಸ್ಕರ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ, ಅದು ಒಳ್ಳೆಯ ಕಾರ್ಯವಾಗಿದೆ. ಆದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರ ಆಶೀರ್ವಾದ ಅವರ ಜೀವಿತದಲ್ಲಿ ಬರಬೇಕು. ನಿಮ್ಮ ಸುಖಕ್ಕಾಗಿ, ನಿಮ್ಮ ಇಚ್ಛೆಗಾಗಿ, ನಿಮ್ಮ ಕಾರ್ಯಗಳಿಗೆ ನೆರವೇರಬೇಕೆಂದು ದಯಮಾಡಿ ಮಕ್ಕಳನ್ನ ನೀವು ಶಾಪಗ್ರಸ್ತರನ್ನಾಗಿ ಮಾಡಬೇಡಿ. ದೇವರ ವಾಕ್ಯ ಹೇಳುತ್ತದೆ, ನೀವು ಮಾಡುವ ಕಾರ್ಯಗಳು ತಲೆ ತಲೆಮಾರುಗಳನ್ನ ಶಾಪಕ್ಕೂ ಆಶೀರ್ವಾದಕ್ಕೂ ಗುರಿ ಮಾಡಲು ನಿಮ್ಮ ಕೈಯಲ್ಲೇ ದೇವರು ಕೊಟ್ಟಿದ್ದಾರೆ. ನೀವು ಯಾವುದನ್ನ ಆರಿಸಿಕೊಳ್ತೀರಾ, ದಯಮಾಡಿ ಅದನ್ನ ನೀವು ಯೋಚನೆ ಮಾಡಿ. ಇಸ್ರಾಯೇಲರ ಜೀವಿತದಲ್ಲಿ ನೋಡುವುದಾದರೆ ಅವರು ಯೋರ್ದಾನನ್ನ ಸಂಧಿಸಿದ್ರು. ಯೋರ್ದಾನನ್ನ ಸಂಧಿಸುವಂತ ಸಮಯದಲ್ಲಿ ಯೆಹೋಶುವನು ಅವರಿಗೆ ಒಂದು ಮಾತನ್ನ ಹೇಳುತ್ತಾನೆ. ನಾವು ಆ ವಚನವನ್ನು ಓದಿಕೊಳ್ಳೋಣ. ಯೆಹೋಶುವನ ಪುಸ್ತಕ 4ನೇ ಅಧ್ಯಾಯ 21ನೇ ವಚನವನ್ನ ನಾವು ಓದಿಕೊಳ್ಳೋಣ. ಮುಂದಣ ಕಾಲದಲ್ಲಿ ನಿಮ್ಮ ಮಕ್ಕಳು ಈ ಕಲ್ಲುಗಳನ್ನ ಯಾಕೆ ನಿಲ್ಲಿಸಿದ್ದೀರೆಂದು ನಿಮ್ಮನ್ನ ಕೇಳಿದರೆ, ನೀವು ಅವರಿಗೆ, ಇಸ್ರಾಯೇಲರು ಒಣನೆಲವಾಗಿದ್ದ ಈ ಯೋರ್ದಾನನ್ನು ದಾಟಿ ಬಂದದ್ದಕ್ಕಾಗಿ ಎಂದು ಹೇಳಿರಿ. ನಿಮ್ಮ ದೇವರಾದ ಯೆಹೋವನು ನಮ್ಮ ಮುಂದೆ ಕೆಂಪು ಸಮುದ್ರವನ್ನ ಬತ್ತಿಸಿ ನಮ್ಮನ್ನ ದಾಟಿಸಿದಂತೆ ಈಗ ನಿಮ್ಮ ಮುಂದೆ ಈ ಯೋರ್ದಾನನ್ನ ಬತ್ತಿಸಿ ನಿಮ್ಮನ್ನ ದಾಟಿಸಿದ್ದಾನೆ. ಇದರಿಂದ ಭೂನಿವಾಸಿಗಳೆಲ್ಲರೂ ಯೆಹೋವನ ಹಸ್ತವು ಪರಾಕ್ರಮ ಉಳ್ಳದೆಂದು ತಿಳಿದುಕೊಳ್ಳುವರು. ನಿಮ್ಮ ದೇವರಾದ ಯೆಹೋವನಿಗೆ ಯಾವಾಗಲೂ ಭಯಪಡುವರು ಅಂದನು. ಇಲ್ಲಿ ನಾವು ನೋಡ್ತೇವೆ, ಯೆಹೋಶುವನು ಯೋರ್ದಾನಿನಿಂದ 12 ಕಲ್ಲುಗಳನ್ನು ತೆಗೆದುಕೊಂಡು ಬಂದು ಗಿಲ್ಗಾಲಿನಲ್ಲಿ ನಿಲ್ಲಿಸಿ ಇಸ್ರಾಯೇಲರಿಗೆ ತಿಳಿಯಪಡಿಸ್ತಾ ಇದ್ದಾನೆ. ಈ ಕಲ್ಲನ್ನು ನಾವು ನಿಲ್ಲಿಸಿದ್ದು ಯಾಕೆಂದ್ರೆ, ಮುಂದಿನ ಕಾಲದಲ್ಲಿ ನಿಮ್ಮ ಮಕ್ಕಳು ಯಾಕೆ ಅಂತ ಕೇಳುವಾಗ ನೀವು ಅವರಿಗೆ ತಿಳಿಯಪಡಿಸಬೇಕು, ನಮ್ಮ ದೇವರು ನಮ್ಮ ಜೀವಿತದಲ್ಲಿ ಮಾಡಿದಂತಹ ಕಾರ್ಯಗಳನ್ನ ನಿಮ್ಮ ಮಕ್ಕಳಿಗೆ ತಿಳಿಯಪಡಿಸಬೇಕು ಎಂದು ಯೆಹೋಶುವನು ಹೇಳ್ತಾ ಇದ್ದಾನೆ. ಹಾಗಾದ್ರೆ ನಾವು ಸಂಧಿಸಿದಂತಹ ನಿಮ್ಮ ಜೀವಿತದಲ್ಲೂ ಕೂಡ ಇಸ್ರಾಯೇಲರು ಸಂಧಿಸಿದ ಹಾಗೆ ಕೆಂಪು ಸಮುದ್ರವನ್ನ, ಯೋರ್ದಾನನ್ನ ನೀವು ಸಂಧಿಸ್ತಾ ಇರಬಹುದು. ಸಂಧಿಸುವ ಸಮಯದಲ್ಲಿ ದೇವರು ನಿಮಗೆ ಕೊಟ್ಟಂತ ಬಿಡುಗಡೆಯನ್ನ, ದೇವರು ನಿಮ್ಮ ಜೀವಿತದಲ್ಲಿ ಮಾಡಿದ ಕಾರ್ಯಗಳನ್ನ ನಿಮ್ಮ ಮಕ್ಕಳಿಗೆ ನೀವು ತಿಳಿಯಪಡಿಸಬೇಕು. ನೀವು ಆ ಜಯಿಸಿದಂಥ ವಿಷಯಗಳನ್ನ, ದೇವರು ನಿಮ್ಮ ಜೀವಿತದಲ್ಲಿ ಕೊಟ್ಟಂತ ಜಯವನ್ನ ನಿಮ್ಮ ಮಕ್ಕಳಿಗೆ ಬೋಧಿಸುವವರಾಗಬೇಕು, ತಿಳಿಸುವವರಾಗಬೇಕು. ನೀವು ನೆನೆಸಿಕೊಳ್ಬಹುದು, ಯಾಕೆ ನಾನು ಈ ಯೋರ್ದಾನನ್ನ ಸಂಧಿಸ್ತಾ ಇದ್ದೇನೆ, ನನ್ನ ಜೀವಿತದಲ್ಲಿ ಇಷ್ಟು ಕಠಿಣವಾದಂಥ ಪರಿಸ್ಥಿತಿ ಯಾಕೆ ಬಂದಿದೆ ಎಂದು ನೀವು ನೆನೆಸಿಕೊಳ್ಬಹುದು. ಈಗ ನಿಮ್ಮ ಮುಂದಿರುವಂಥ ಯೋರ್ದಾನನ್ನ ನೀವು ಜಯಿಸುವುದಾದ್ರೆ ನಿಮ್ಮ ಮಕ್ಕಳಿಗೆ ಅದು ಸುಲಭವಾಗ್ತದೆ. ನಿಮ್ಮ ಮಕ್ಕಳು ಅದನ್ನ ಜಯಿಸ್ಲಿಕ್ಕೆ ಸುಲಭವಾಗ್ತದೆ. ನಿಮ್ಮ ಮಕ್ಕಳು ಅದರ ಸಂಗಡ ಹೋರಾಡುವಂಥ ಒಂದು ಕೆಲಸ ಇರೋದಿಲ್ಲ. ಯಾವ ವಿಷಯಗಳನ್ನ ನೀವು ಜಯಿಸಿ ಹೋರಾಡ್ತಿರೋ ಆ ವಿಷಯಗಳಲ್ಲಿ ನಿಮ್ಮ ಮಕ್ಕಳು ಹೋರಾಡುವಂತ ಅವಶ್ಯಕತೆ ಇಲ್ಲ. ಅದು ನಿಮ್ಮ ಶರೀರದ ಸ್ವಭಾವಗಳಾಗಿರ್ಬೋದು, ಶರೀರದ ಗುಣಗಳಾಗಿರ್ಬೋದು. ನೀವು ಜಯಿಸುವುದಾದರೆ ನಿಮ್ಮ ಮಕ್ಕಳು ಕೂಡ ಸುಲಭವಾಗಿ ಜಯಿಸಲಿಕ್ಕೆ ಸಾಧ್ಯ ಆಗ್ತದೆ. ನೀವು ಜಯಿಸದೆ ನೀವು ಪ್ರಾರ್ಥನೆಯನ್ನ ಯಥಾರ್ಥವಾಗಿ ಮಾಡುವುದಾದರೆ ನಿಮ್ಮ ಮಕ್ಕಳು ಕೂಡ ಪ್ರಾರ್ಥನೆ ಮಾಡುವವರಾಗ್ತಾರೆ. ನೀವು ನಿಮಗೆ ಬರುವ ಕೋಪಗಳನ್ನ ಜಯಿಸುವುದಾದ್ರೆ, ನೀವು ನಿಮಗೆ ಬರುವಂತಹ ಯೋಚನೆಗಳನ್ನ, ಸವಾಲುಗಳನ್ನ, ಶೋಧನೆಗಳನ್ನು ಜಯಿಸುವುದಾದರೆ ನಿಮ್ಮ ಮಕ್ಕಳು ಕೂಡ ಸುಲಭವಾಗಿ ಜಯಿಸ್ಲಿಕ್ಕಾಗ್ತದೆ. ಅದಕ್ಕೆ ನಮ್ಮ ಜೀವಿತದಲ್ಲಿ ಅನೇಕ ಬಾರಿ ನಾವು ಯೋರ್ದಾನನ್ನ ಸಂಧಿಸಬೇಕಾಗ್ತದೆ. ಹಾಗಾದ್ರೆ ನಮ್ಮ ಜೀವಿತದಲ್ಲಿ ಬರುವಂತ ಯೋರ್ದಾನನ್ನ ಜಯಿಸುವುದು ಹೇಗೆ ಎಂದು ನೀವು ಚಿಂತಿಸ್ತಾ ಇರ್ಬೋದು. ಇಸ್ರಾಯೇಲರು ಯೆಹೋಶುವನು ಹೇಗೆ ಈ ಯೋರ್ದಾನನ್ನ ಜಯಿಸಿದ್ರು ಎಂದು ನಾವು ನೋಡುವುದಾದ್ರೆ ಸತ್ಯವೇದ ನಮಗೆ ಹೀಗೆ ತಿಳಿಯಪಡಿಸ್ತದೆ. ದೇವ ಮಂಜೂಷವನ್ನ ಹೊತ್ತು ಅವರು ನಡೆಯುವಾಗ ಯಾವಾಗ ಆ ಮಂಜೂಷವು ಅಲ್ಲಿ ಹೋಗ್ತದೋ ಅವರ ಮುಂದಿದ್ದಂತಹ ಆ ಯೋರ್ದಾನ್ ನೀರು ಹರಿಯುವುದು ನಿಂತು ಹೋಗುವುದನ್ನು ನಾವು ನೋಡ್ತೇವೆ. 7ನೇ ವಚನದಲ್ಲಿ ನಿಮ್ಮನ್ನ ಮಕ್ಕಳು ಕೇಳುವಾಗ, ನಿಮ್ಮ ಮಕ್ಕಳು ಈ ಕಲ್ಲುಗಳು ಏನು ಸೂಚಿಸುತ್ತವೆ ಎಂದು ನಿಮ್ಮನ್ನ ಕೇಳುವಾಗ ನೀವು ಅವರಿಗೆ ಯೆಹೋವನ ಒಡಂಬಡಿಕೆಯ ಮಂಜೂಷವು ಯೋರ್ದಾನನ್ನು ದಾಟುವಾಗ ಅದರ ಮುಂದೆ ಯೋರ್ದಾನಿನ ನೀರು ನಿಂತು ಹೋಯಿತೆಂದು ಹೇಳಿರಿ. ಯೋರ್ದಾನಿನ ನೀರು ನಿಂತು ಹೋಯಿತೆಂಬುದಕ್ಕೆ ಈ ಕಲ್ಲುಗಳು ಇಸ್ರಾಯೇಲರಿಗೆ ಸದಾಕಾಲವು ಸಾಕ್ಷಿಗಳಾಗಿರುವವು ಅಂದನು ಎಂದು ನಾವು ನೋಡ್ತೇವೆ. ಹಾಗಾದರೆ ಈ ಒಡಂಬಡಿಕೆಯ ಮಂಜೂಷವು ಏನನ್ನ ಸೂಚಿಸುವಂಥದ್ದಾಗಿದೆ ಅಂದರೆ ದೇವರ ಪ್ರಸನ್ನತೆ. ಯಾವ ಸ್ತ್ರೀ ಪುರುಷನು, ಯಾವ ತಂದೆ ತಾಯಿಗಳು ದೇವರ ಪ್ರಸನ್ನತೆಯನ್ನ ಹೊತ್ತುಕೊಂಡವರಾಗಿ ತಮ್ಮ ಜೀವಿತದಲ್ಲಿ ದೇವರ ಮಂಜೂಷವು ಅವರ ಕುಟುಂಬದಲ್ಲಿ ಇರ್ತದೋ ಆ ಕುಟುಂಬದಲ್ಲಿ ಯೋರ್ದಾನನ್ನು ಅವರು ಸುಲಭವಾಗಿ ಜಯಿಸಲಿಕ್ಕೆ ಸಾಧ್ಯವಾಗ್ತದೆ. ಹಾಗೆ ಅವರ ಮಕ್ಕಳು ಕೂಡ ಅದನ್ನ ಜಯಿಸಲು ದೇವರು ಬಲವನ್ನ ಕೊಡುವವನಾಗಿದ್ದಾನೆ. ಯಾಕೆ ನಿಮ್ಮ ಮಕ್ಕಳು ಎಷ್ಟೋ ಕಾರ್ಯದಲ್ಲಿ ಜಯವನ್ನ ಹೊಂದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂದ್ರೆ, ನೀವು ಕುಟುಂಬವಾಗಿ ದೇವರ ಮಂಜೂಷವನ್ನ, ದೇವರ ಪ್ರಸನ್ನತೆ, ದೇವ ಮಂಜೂಷವು ದೇವರ ಪ್ರಸನ್ನತೆಗೆ ಹೋಲಿಕೆ ಆಗಿರುವಂಥದ್ದಾಗಿದೆ. ಆ ಪ್ರಸನ್ನತೆಯನ್ನ ನೀವು ಹೊರುವುದಾದ್ರೆ, ಆ ಪ್ರಸನ್ನತೆ ನಿಮ್ಮ ಮಧ್ಯದಲ್ಲಿ ಇರುವುದಾದ್ರೆ ನೀವು ಯೋರ್ದಾನ್ ಆಗಿರಬಹುದು ಅಥವಾ ಎರಿಕೋ ಆಗಿರಬಹುದು, ಹಾಗೂ ನಿಮ್ಮ ಜೀವಿತದಲ್ಲಿ ಬರುವ ಕೆಂಪು ಸಮುದ್ರ ಆಗಿರ್ಬೋದು, ಗೋಲಿಯಾತನಾಗಿರ್ಬೋದು, ಎಲ್ಲವನ್ನ ಜಯಿಸ್ಲಿಕ್ಕೆ ದೇವರ ಬಲವು, ಆ ದೇವ ಮಂಜೂಷವು, ಆ ದೇವ ಪ್ರಸನ್ನತೆಯು ನಿಮಗೆ ಸಹಾಯಕವಾಗ್ತದೆ. ಹಾಗಾದ್ರೆ ನೀವಿಂದು ಯಾವ ವಿಷಯಗಳಲ್ಲಿ ಪದೇ ಪದೇ ಸೋತು ಹೋಗ್ತಾ ಇದ್ದೀರಾ, ಯಾವ ವಿಷಯವನ್ನ ನಿಮಗೆ ಜಯಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನೀವು ಯೋಚನೆ ಮಾಡಬಹುದು, ನನಗೆ ಯಾಕೆ ಜಯಿಸ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಎಂದು. ಯಾಕೆಂದ್ರೆ ನೀವು ದೇವರ ಪ್ರಸನ್ನತೆಯನ್ನು ಹೊರುವಂತ ವ್ಯಕ್ತಿಗಳಾಗಿಲ್ಲ. ದೇವರ ಪ್ರಸನ್ನತೆಯನ್ನು ಹೊರುವಂತಹ ಕುಟುಂಬವು ನಿಮ್ಮದಾಗ್ತಾ ಇಲ್ಲ. ಆದ ಕಾರಣವೇ ನೀವು ಅವುಗಳನ್ನ ಜಯಿಸಲು ಸಾಧ್ಯವಾಗ್ತಾ ಇಲ್ಲ. ನೀವು ಜಯಿಸಬೇಕೆಂದ್ರೆ ದೇವ ಪ್ರಸನ್ನತೆಯನ್ನ ನೀವು ಹೊರಬೇಕು. ಇಲ್ಲಿ ಯಾಜಕರು ಆ ಮಂಜೂಷವನ್ನ ಹೊರುವವರಾಗಿದ್ರು. ಹಾಗಾದ್ರೆ ಅಂದಿನ ಕಾಲದಲ್ಲಿ ಯಾಜಕರು ಎಂದು ಹೇಳುವುದಾದ್ರೆ ಲೇವಿಯ ಕುಲದವರನ್ನ ಮಾತ್ರ ಯಾಜಕರು ಎಂದು ಗುರುತಿಸಲ್ಪಡ್ತಾ ಇದ್ರು. ಇಂದು ನಾವು ನೋಡುವುದಾದ್ರೆ ನಾವೆಲ್ಲರೂ ಕೂಡ ದೇವರಾದುಕೊಂಡಂತಹ ಸ್ವಕೀಯ ಪ್ರಜೆಗಳು, ಯಾಜಕರು, ಆತನ ಪ್ರಜೆಗಳು ನಾವಾಗಿದ್ದೇವೆ. ಆತನ ಯಾಜಕರು ಇಂದು ನಾವಾಗಿದ್ದೇವೆ. ನಾವುಗಳು ಒಬ್ಬೊಬ್ಬರು ಆತನ ಪ್ರಸನ್ನತೆಯನ್ನು ಹೊರುವವರಾಗಬೇಕು. ಯಾಕೆಂದ್ರೆ ಆ ಪ್ರಸನ್ನತೆಯಲ್ಲಿ ಜೀವವಿದೆ, ಆ ಪ್ರಸನ್ನತೆಯಲ್ಲಿ ಜಯವಿದೆ, ಆ ಪ್ರಸನ್ನತೆಯೇ ನಮಗೆ ಅಡಗು ತಾಣವಾಗಿದೆ, ಆ ಪ್ರಸನ್ನತೆಯಲ್ಲೇ ನಮ್ಮ ಸಮೃದ್ಧಿ ಇದೆ, ಆ ಪ್ರಸನ್ನತೆಯಲ್ಲೇ ನಮ್ಮ ಆರೋಗ್ಯವೂ ಅಡಗಿದೆ, ಆ ಪ್ರಸನ್ನತೆ ನಮಗೆ ಸಕಲವೂ ಆಗಿದೆ. ದೇವ ಪ್ರಸನ್ನತೆಯನ್ನು ಹೊರುವ ಕುಟುಂಬಗಳು ನೀವಾಗಿದ್ದೀರಾ. ನೀವು ನೆನೆಸಿಕೊಳ್ಳಬಹುದು, ನಾನು ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಇದ್ದೇನೆ, ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ, ನನ್ನ ಮಕ್ಕಳಿಗಾಗಿ ನಾನು ಎಲ್ಲವನ್ನ ಒಳ್ಳೆಯದನ್ನ ಕೂಡಿಸಿಕೊಡ್ತಾ ಇದ್ದೇನೆ, ಹಣವನ್ನ ಕೂಡಿಸಿಟ್ಟುಕೊಳ್ತಾ ಇದ್ದೇನೆ ಎಂದು. ಆದರೆ ಹಣ ಕೂಡಿಸಿಕೊಳ್ಳುವುದಕ್ಕಿಂತ ಹೆಚ್ಚಾಗಿ ದೇವ ಪ್ರಸನ್ನತೆಯನ್ನು ನೀವು ಕೂಡಿಸಿಟ್ಟುಕೊಳ್ಳುವುದಾದರೆ ಅದು ನಿಮ್ಮ ತಲೆ ತಲೆಮಾರುಗಳನ್ನ ಕಾಯುವಂಥದ್ದಾಗಿದೆ. ತಲೆ ತಲೆಮಾರುಗಳು ಆಶೀರ್ವದಿಸಲ್ಪಡುವಂಥದ್ದಾಗಿದೆ. ಒಬ್ಬ ವ್ಯಕ್ತಿಗೆ ನಿಜವಾದ ಆಶೀರ್ವಾದ ಯಾವುದಂದ್ರೆ ಅವನು ಆಸ್ತಿ ಮಾಡುವುದಲ್ಲ, ಅವನು ಹಣ ಮಾಡುವುದಲ್ಲ, ಅವನು ಈ ಲೋಕದಲ್ಲಿ ಹೆಸರು ಗಳಿಸುವಂಥದ್ದಲ್ಲ, ಈ ಲೋಕದಲ್ಲಿ ಪ್ರಖ್ಯಾತಿ ಹೊಂದುವುದಲ್ಲ. ತಲೆ ತಲೆಮಾರುಗಳು ಆಶೀರ್ವದಿಸಲ್ಪಡುವುದು, ತಲೆ ತಲೆಮಾರುಗಳು ದೇವರನ್ನ ಆರಾಧಿಸುವಂಥದ್ದೇ ಒಬ್ಬ ವ್ಯಕ್ತಿಗೆ ನಿಜವಾದ ಆಶೀರ್ವಾದವಾಗಿದೆ. ಅಬ್ರಹಾಮನ ನಿಮಿತ್ತ ತಲೆ ತಲೆಮಾರುಗಳು ಆಶೀರ್ವದಿಸಲ್ಪಟ್ಟಿತು. ದಾವೀದನ ನಿಮಿತ್ತವಾಗಿ, ದಾವೀದನ ವಿಧೇಯತೆ ನಿಮಿತ್ತವಾಗಿ ಅವನಿಗೆ ದೇವರು ಒಂದು ಒಡಂಬಡಿಕೆ ಮಾಡಿಕೊಂಡರು. ನಿನ್ನ ಸಿಂಹಾಸನ, ನಿನ್ನ ತಲೆಮಾರು, ನಿನ್ನ ಸಂತತಿಯ ಯಾವಾಗಲೂ ಆ ಸಿಂಹಾಸನದ ಮೇಲೆ ಶಾಶ್ವತವಾಗಿರ್ತಾರೆ. ದೇವರು ಪ್ರಮಾಣ ಮಾಡಿಕೊಂಡರು. ಯಾಕೆಂದ್ರೆ ಅವನು ತನ್ನ ಜೀವಿತದಲ್ಲಿ ದೇವರಿಗೆ ಭಯಭಕ್ತಿ ಉಳ್ಳ ವ್ಯಕ್ತಿಯಾಗಿ ವಿಧೇಯತೆಯನ್ನು ತೋರಿಸಿ ದೇವರನ್ನ ತುಂಬಾ ಪ್ರೀತಿಸುವಂತ ವ್ಯಕ್ತಿಯಾಗಿದ್ದನು. ದೇವರ ಮನಸ್ಸನ್ನ ಅರಿತು ಅದರ ಪ್ರಕಾರ ನಡೆಯುವಂಥ ವ್ಯಕ್ತಿ ದಾವೀದನಾಗಿದ್ದನು. ಆದ ಕಾರಣವೇ ಅವನ ನಿಮಿತ್ತವಾಗಿ ಅವನ ಸಿಂಹಾಸನವು ಶಾಶ್ವತವಾಗಿ ಒಂದು ನೆಲೆಗೊಂಡಿತು. ಹೇಗೆ ಅಂದರೆ, ಇಂದು ದಾವೀದನ ಸಿಂಹಾಸನದ ಮೇಲೆ ದಾವೀದನ ಕುಮಾರನಾಗಿರುವ ಯೇಸು ಕ್ರಿಸ್ತನು ಆಳ್ವಿಕೆ ಮಾಡ್ತಾ ಇದ್ದಾನೆ. ಹಾಗಾದರೆ ಒಮ್ಮೆ ದೇವರು ನಿಮ್ಮ ಜೀವಿತವನ್ನ ಮೆಚ್ಚಿ ನಿಮ್ಮನ್ನು ಆಶೀರ್ವದಿಸುವುದಾದರೆ ನಿಮ್ಮ ತಲೆಮಾರುಗಳನ್ನು ಆಶೀರ್ವದಿಸ್ತಾರೆ. ಅದೇ ರೀತಿಯಾಗಿ ದಾವೀದನ ತಪ್ಪಿನಿಂದ ಅವನ ಕುಟುಂಬದಲ್ಲಿ, ಅವನ ಮಕ್ಕಳ ಜೀವಿತದಲ್ಲಿ ಆಗುವ ಕಾರ್ಯಗಳನ್ನ ಕೂಡ ನೋಡ್ತೇವೆ. ಅವನು ಮಾಡಿದಂಥ ತಪ್ಪಿನಿಂದ, ಒಂದು ಕ್ಷಣದಲ್ಲಿ ಅವನು ಮಾಡಿದ ತಪ್ಪಿನಿಂದ ಅವನ ಮಕ್ಕಳ ಜೀವಿತದಲ್ಲಿ ಉಂಟಾದಂತಹ ಸಂಭವಗಳನ್ನ ನಾವು ನೋಡ್ತೇವೆ. ಅವನು ಮಾಡಿದಂತಹ ಪಾಪದ ಕೃತ್ಯ, ಅವನ ಜೀವಿತದಲ್ಲಿ ಮಾಡಿದ ಆ ಪಾಪದ ಕೃತ್ಯಗಳಿಂದ ಅನೇಕ ಸೋಲುಗಳು, ತನ್ನ ಮಕ್ಕಳನ್ನ ಕಳೆದುಕೊಳ್ಳುವಂತಹ ಸಂಭವ ಅವನ ಜೀವಿತದಲ್ಲಿ ಉಂಟಾಗ್ತದೆ. ಆದ ಕಾರಣವೇ ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ, ಯೋಚಿಸುವಾಗಲೂ, ನಾವು ಏನೇ ಒಂದು ತೀರ್ಮಾನ ತೆಗೆದುಕೊಂಡರೂ ಯಾವಾಗಲೂ ಕರ್ತನ ಸಮ್ಮುಖದಲ್ಲಿ ಕರ್ತನಿಗೆ ಮೆಚ್ಚುಗೆಯಾಗಿ ನಾವು ಮಾಡುವುದನ್ನು ಕಲಿಯಬೇಕು. ದಾವೀದನ ಜೀವಿತದಲ್ಲಿ ಅವನು ಮಾಡಿದಂಥ, ಬತ್ಷೆಬೆಳೊಟ್ಟಿಗೆ ಮಾಡಿದಂತಹ ತಪ್ಪಿನಿಂದ ತನ್ನ ಮಕ್ಕಳನ್ನ ಕಳ್ಕೊಂಡ, ಅನೇಕ ನೋವು, ಪ್ರಯಾಸ, ಸಮಾಧಾನವಿಲ್ಲದೆ ಅನೇಕ ದಿವಸದಲ್ಲಿ ಒಬ್ಬೊಂಟಿಗನಾಗಿ ಕಳೆಯುವಂಥ ಸಮಯಗಳು, ಸಂಭವಗಳು ಅವನ ಜೀವಿತದಲ್ಲಿ ಕಂಡು ಬರುವುದನ್ನು ನಾವು ಸತ್ಯವೇದದಲ್ಲಿ ಓದ್ತೇವೆ. ಹಾಗಾಗಿ ನಿಮ್ಮ ಮಕ್ಕಳಿಗಾಗಿ ನೀವು ಒಳ್ಳೆಯದನ್ನು ಕೂಡಿಸಿಕೊಳ್ಳಿರಿ. ಅದು ಬರೀ ಲೌಕಿಕವಾದ ವಿಷಯಗಳಲ್ಲ. ನಿಮ್ಮ ಮಕ್ಕಳಿಗಾಗಿ ವಿದ್ಯಾಭ್ಯಾಸ ಕೊಡಿಸುವುದು ತಪ್ಪಲ್ಲ, ಕಷ್ಟಪಡುವುದು ತಪ್ಪಲ್ಲ, ಆದರೆ ಅದು ಮಾತ್ರ ಒಳ್ಳೆಯದೆಂದು ನೆನೆಸಬೇಡಿ. ನಿಮ್ಮ ಮಕ್ಕಳಿಗಾಗಿ ನೀವು ಮಾಡುವಂಥ ಕೆಲಸದಲ್ಲಾಗಿರ್ಬೋದು, ಕಾರ್ಯಗಳಲ್ಲಾಗಿರ್ಬೋದು, ಸೇವೆ ವಿಚಾರದಲ್ಲಾಗಿರ್ಬೋದು, ಕುಟುಂಬ ಜೀವಿತದ ವಿಚಾರದಲ್ಲಾಗಿರ್ಬೋದು. ನೀವು ನೆನೆಸಿಕೊಳ್ಬೋದು, ನನ್ನ ಹೆಂಡತಿಗೆ ಮಾತ್ರ ಮೋಸ ಮಾಡ್ತಾ ಇದ್ದೇನೆ, ಗಂಡನಿಗೆ ಮಾತ್ರ ಮೋಸ ಮಾಡ್ತಾ ಇದ್ದೇನೆ. ಇಲ್ಲ, ನೀವು ಮೊದಲು ದೇವರಿಗೆ ಮೋಸ ಮಾಡ್ತಾ ಇದ್ದೀರಾ, ದೇವರನ್ನ ನೋವುಪಡಿಸ್ತಾ ಇದ್ದೀರಾ, ದೇವರ ಆಜ್ಞೆಯನ್ನ ಮುರಿದು ಅವಿಧೇಯತೆ ತೋರಿಸಿ ನಂತರ ನಿಮ್ಮ ಕುಟುಂಬಕ್ಕೆ ನೀವು ಮೋಸ ಮಾಡುವವರಾಗಿದ್ದೀರಾ. ಯಾವ ವ್ಯಕ್ತಿ ಕುಟುಂಬಕ್ಕೆ ಅಪನಂಬಿಗಸ್ತನಾಗಿರ್ತಾನೋ ಅವನ ಮಕ್ಕಳಲ್ಲಿ, ಅವನ ಜೀವಿತದಲ್ಲಿ ಅವನು ಆಶೀರ್ವಾದ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಮಕ್ಕಳಿಗೆ ಅನೇಕ ನೋವುಗಳು, ಅನೇಕ ವೇದನೆಗಳು ಉಂಟಾಗುವಂಥದ್ದಾಗಿದೆ. ಆದ ಕಾರಣ ದೇವರಲ್ಲಿ ಭಯಭಕ್ತಿ ಉಳ್ಳವರಾಗಿ, ದೇವರಲ್ಲಿ ಹೆಚ್ಚಾಗಿ ನಿಮ್ಮ ಜೀವಿತವನ್ನ ಒಪ್ಪಿಸಿಕೊಡಿರಿ. ಕರ್ತನು ಈ ವಾಕ್ಯದ ಮೂಲಕ ಆಶೀರ್ವದಿಸಲ್ಪಡಲಿ. ಇನ್ನೂ ಅನೇಕ ವಿಷಯಗಳು ನಾವು ಧ್ಯಾನಿಸ್ಲಿಕ್ಕಿದೆ. ಇದರ ವಿಡಿಯೋನ ನಾವು ಪಾರ್ಟ್ 2 ವಿಡಿಯೋವನ್ನ ಕೂಡ ನೋಡೋಣ. ಇದು ಪಾರ್ಟ್ 1 ವಿಡಿಯೋ ಆಗಿದೆ. ಪಾರ್ಟ್ 2ನಲ್ಲಿ ಇನ್ನೂ ಅನೇಕ ವಿಷಯಗಳನ್ನ ನಾವು ಸತ್ಯವೇದದಲ್ಲಿ ಇರುವಂಥದ್ದನ್ನು ನಾವು ನೋಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಕೊಟ್ಟ ಸುಂದರವಾದ ವಾಕ್ಯಗಳಿಗಾಗಿ ಸ್ತೋತ್ರ. ಈ ವಾಕ್ಯವನ್ನ, ವಿಡಿಯೋವನ್ನ ಕೇಳಿದ ನಿನ್ನ ಸಹೋದರ ಸಹೋದರಿಯ ಜೀವಿತವನ್ನ ಬದಲಾಯಿಸು. ಯಾರೆಲ್ಲ ದೇವರೇ ಅವರ ಮಕ್ಕಳಿಗಾಗಿ ಏನೆಲ್ಲ ಕೂಡಿ ಇಟ್ಟಿಸಿಕೊಳ್ತಾ ಇದ್ದಾರೆ ಎಂಬ ಜ್ಞಾನವು ಅವರಲ್ಲಿ ಉಂಟಾಗಲಿ. ತಪ್ಪಾದ ಮಾರ್ಗದಲ್ಲಿ, ಅಕ್ರಮವಾದ ಕಾರ್ಯಗಳಲ್ಲಿ, ಮೋಸವಾದ ಕಾರ್ಯಗಳಲ್ಲಿ ಇರುವುದಾದರೆ ಯೇಸುವಿನ ನಾಮದಲ್ಲಿ ಅದರಿಂದ ಅವರಿಗೆ ಬಿಡುಗಡೆ ಕೊಟ್ಟು ದೇವರೇ ಮಾನಸಾಂತರ ಹೊಂದಿಕೊಂಡು ಅವರ ಜೀವಿತದಲ್ಲಿರುವ ಎಲ್ಲ ಪಾಪ ಶಾಪಗಳಿಂದ ಬಿಡುಗಡೆ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡುತ್ತಾ ನೀನು ತಾನೇ ಇವರ ಜೀವಿತಗಳನ್ನು ಬದಲಾಯಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching. God bless you.